ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪಂಚಲೋಹದಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ತುಂಬ ಅಂದರೆ ತುಂಬ ಫೇಮಸ್ ಇಯರಿಂಗ್ಸು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಇಯರಿಂಗ್ಸು ಸಖತ್ತಾಗಿದೆ. ಕೆಳಗಡೆ 3 ಲೈನ್ಸ್ ಗೋಲ್ಡ್ ಏನು ಹ್ಯಾಂಗಿಂಗ್ಸನ್ನು ಹಾಕಿದ್ದಾರೆ. ಈ ಹ್ಯಾಂಗಿಂಗ್ಸನ್ನು ರಿಮೂವ್ ಮಾಡ್ಬೋದು, ನೆನಪಲ್ಲಿರಲಿ. ಇದನ್ನು ಅದ್ರ ಜೊತೆನೇ ಹಾಕಬೇಕು ಅಂತ ಏನಿಲ್ಲ. ಇದನ್ನು ಬೇಡ ಅಂತ ಹೇಳಿದ್ರೆ ನೀವು ಆರಾಮಾಗಿ ರಿಮೂವ್ ಮಾಡ್ಕೋಬೋದು. ನೋಡಿ, ಹಿಂದೆಗಡೆ ಸಪ್ರೇಟ್ ರಿಮೂವ್ ಮಾಡೋ ತರಹ ಒಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಮತ್ತು ಥ್ರೆಡ್ ಟೈಪ್ ಇದೆ. ಇದು 1 ಗ್ರಾಮ್ ಗೋಲ್ಡ್ ಅಲ್ಲ ಸ್ನೇಹಿತರೆ, ಪಂಚಲೋಹದಲ್ಲಿ ಮಾಡಿಸಿದ್ವಿ. ತುಂಬಾ ಬ್ಯೂಟಿಫುಲ್ ಆಗಿದೆ. 2 ಇಯರ್ಸ್ ವಾರಂಟಿ ಇದೆ. ನೀವು ಪ್ಲೈನ್ ವಾಟ್ರಲ್ಲಿ ಆರಾಮಾಗಿ ತೊಳಿಬೋದು. ಆದರೆ ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಿದ್ರೆ ಇದು ಶೇಡ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಸೋಪ್ ವಾಟರ್ ಪರ್ಫ್ಯೂಮಿಂದ ದೂರ ಇಡಿ ಅಂತ ಹೇಳ್ತೀವಿ. ನೋಡಿ, ಅದ್ಭುತವಾದಂಥ ಡಿಸೈನ್ ಸ್ನೇಹಿತರೆ, ಸಖತ್ತಾಗಿದೆ. ರೇಟ್ ಕೇಳೋದಾದರೆ ಒಂದು ಜೊತೆಗೆ ಜಸ್ಟ್ 250 ರುಪೀಸ್, 250 ರೂಪಾಯಿಗೆ ಒಂದು ಜೊತೆ ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗು ಇದೆ. ಎರಡೂ ಥರ ಹಾಕೋಬೋದು. ಎರಡು ಡಿಸೈನ್ ಇದೆ, ನೀವು ಯಾವ್ದು ಬೇಕಾದರೂ ತೊಗೋಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸಿಲ್ವರ್ ಜ್ಯುವೆಲ್ರಿಯನ್ನು ತೊಗೊಬಂದಿನಿ. ಸಖತ್ತಾಗೈತೆ ನೋಡಿ. ಮಿಂಟ್ ಗ್ರೀನ್ ಸ್ಟೋನ್ ಇರುವಂತಹದ್ದು ಮತ್ತು ವೈಟ್ ಸ್ಟೋನ್ ಇರುವಂಥ ಇಯರಿಂಗ್, ಸಾರಿ, ಏನು ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಬೆಳ್ಳಿಯ ಪಾಲಿಶನ್ನು ಹಾಕಿರ್ತಾರಂತೆ, ಸಖತ್ತಾಗಿದೆ. ಮತ್ತು ಸ್ಟೋನ್ ನೋಡ್ತಾ ಇರ್ಬೋದು, ಸಂಪೂರ್ಣ ಸ್ಟೋನಲ್ಲೇ ಮಾಡಿದ್ದಾರೆ. ಕೆಲವು ಕಡೆ ನೋಡಿರ್ಬೋದು, ಇದನ್ನು ಸ್ಟೋನ್ ಅಂದ್ಬಿಟ್ಟು ಜಸ್ಟ್ ಪೇಂಟಲ್ಲಿ ಮಾಡಿರ್ತಾರೆ, ಬಟ್ ಆ ಥರ ಅಲ್ಲ ಇದು. ನೋಡಿ, ಮಿಡ್ಲಲ್ಲಿ ಪಿಂಕ್, ಸಾರಿ, ಮಿಂಟ್ ಗ್ರೀನ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಮೇಲ್ಗಡೆನೂ ನೋಡ್ತಾ ಇದ್ದೀರಲ್ಲ, ಫ್ಲವರ್ ಟೈಪಲ್ಲಿ ಸ್ಟೋನ್ ಮಾಡಿ ಮತ್ತು ಲೀಫ್ ಟೈಪ್ ಮಾಡಿದ್ದಾರೆ. ಸ್ಟೋನಲ್ಲೇ ಲೀಫ್ ಮಾಡಿದ್ದಾರೆ ನೋಡಿ. ಆ ಕಡೆ ಈ ಕಡೆ ಲೀಫು ಮತ್ತು ಒಂದು ಮೊಗ್ಗು ಥರ ಮಾಡಿ ಮೇಲ್ಗಡೆ ಹೂವು ಥರ ಮಾಡಿದ್ದಾರೆ. ಸಖತ್ತಾಗಿದೆ. ಕತ್ತಿಗೆ ಹಾಕೊಂಡ್ರೆ ಮಾತ್ರ ಬೊಂಬಾಟ ಕಾಣುತ್ತೆ. ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಇದೆಲ್ಲದಕ್ಕೂ ಕಲರ್ ವಾರಂಟಿ 2 ಇಯರ್ಸ್ ಇರುತ್ತೆ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಹಾಗಾದರೆ ರೇಟ್ ಎಷ್ಟಪ್ಪ ಅಂದರೆ ಆಫರ್ ರೇಟಲ್ಲಿ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ ಮತ್ತೆ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬಾಬಾ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದರೆ ನಿಜವಾಗ್ಲೂ ಚಿನ್ನದ್ದೇನೋ ಅನ್ನೋ ಥರ ಇದೆ. ಈವನ್ ವೆಯ್ಟು ಅಷ್ಟೇ ಸಖತ್ತಾಗಿದೆ ಕ್ವಾಲಿಟಿ. ನಿಮಗೆ ಒಂದು ಏನು ಹೇಳ್ಬೋದು ಅಂದರೆ ಇದನ್ನು ಡ್ಯಾಮೇಜ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಗಟ್ಟಿ ಇದೆ ಅಂತ ಹೇಳ್ಬೋದು. ಸಖತ್ತಾಗಿದೆ, ಹೆವಿ ಆಗಿದೆ. ಆ್ಯಂಟಿಕ್ ಪೀಸು ಸ್ನೇಹಿತರೆ, ವಿತ್ ಸ್ಟೋನು. ನೋಡಿ ಎಷ್ಟು ತರಹದ ಇದೆ ನೋಡಿ. ಫ್ಲವರ್ ಇದೆ ಫಸ್ಟು, ಆನಂತರ ಸ್ಕ್ವೇರ್ ಸ್ಟೋನ್ ಹಾಕಿದ್ದಾರೆ. ಅದಕ್ಕೆ ಸುತ್ತಲೂ ಸ್ಟೋನಲ್ಲಿ ಇದು ಮಾಡಿದ್ದಾರೆ, ಡೆಕೋರ್ ಮಾಡಿದ್ದಾರೆ. ಮತ್ತು ಪೆಂಡೆಂಟ್ ನೋಡಿ ಸ್ನೇಹಿತರೆ, ಲಕ್ಷ್ಮೀದು ಎಷ್ಟು ಚೆನ್ನಾಗಿದೆ ಅಂತ.
ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ. ಕೆಳಗಡೆ ಸ್ಟೋನ್ ಹಾಕಿದ್ದಾರೆ ನೋಡಿ, ಕೆಳಗಡೆ ಎರಡು ಸ್ಟೋನ್ಗಳನ್ನು, ಎರಡು ಲೈನ್ ಸ್ಟೋನ್ ಹಾಕಿ ಮಾಡಿದ್ದಾರೆ. ಮತ್ತು ಫ್ಲವರ್ ಮೇಲೆ ಲಕ್ಷ್ಮಿ ಕೂತಿರೋ ಥರ ಮಾಡಿ ಅದಕ್ಕೆ ಸುತ್ತಲೂ ಕೂಡ ಆರ್ಚನ್ನು ಕೊಟ್ಟಿದ್ದಾರೆ. ಮತ್ತು ಗಟ್ಟಿ ನೋಡಿ, ಇದು ಗಟ್ಟಿ ಮೆಟೀರಿಯಲ್ಲು, ಸೊ ಹಾಗಾಗಿ ಹೆವಿ ಇದೆ. ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸು ಗಟ್ಟಿ ಇಯರಿಂಗ್ಸು, ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಬ್ಯಾಕ್ ಸೈಡ್ಗೆ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಕ್ವಾಲಿಟಿ ಅಂತ ಹೇಳಿದ್ನಲ್ಲ, ಅಮೇಝಿಂಗ್ ಕ್ವಾಲಿಟಿ. ಇದಕ್ಕೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದರೆ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ನ ತಗೊಂಬಂದಿನಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ, ಆ್ಯಂಟಿಕ್ ಪೆಂಡೆಂಟು ನೋಡ್ತಾ ಇದ್ದೀರಲ್ಲ. ಕೆಳಗಡೆ ಬಂದ್ಬಿಟ್ಟು ಏನು ಡಾರ್ಕ್ ಗ್ರೀನ್ದು ಕ್ರಿಸ್ಟಲ್ ಬೀಡ್ಸ್ನ ಕೊಟ್ಟಿದ್ದಾರೆ, ದಪ್ಪ ದಪ್ಪದು. ಆನಂತರ ಪರ್ಲ್ಗಳನ್ನ ಗೆಜ್ಜೆ ಟೈಪ್ ಜಾಸ್ತಿ ಜಾಸ್ತಿ ಪರ್ಲನ್ನು ಹಾಕಿದ್ದಾರೆ. ಮತ್ತು ಇದು ಬಂದ್ಬಿಟ್ಟು ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ವಿಕ್ಟೋರಿಯನ್ ಒಂದು ಡಿಸೈನಲ್ಲಿ ಮಾಡಿರುವಂಥ ಪೆಂಡೆಂಟು, ಲಕ್ಷ್ಮಿ ಪೆಂಡೆಂಟು ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಆ್ಯಂಟಿಕ್ ಇದೆ, ಸಖತ್ತಾಗಿದೆ ನೋಡಿ. ಕಲರಲ್ಲೇ ನಿಮಗೆ ಗೊತ್ತಾಗುತ್ತೆ, ಹೆವಿ ಸ್ಟೋನನ್ನು ಬಳಸಿದ್ದಾರೆ. ಮತ್ತು ಇದಕ್ಕೆ ಅದೇ ಥರ ಕ್ರೀಮಿಶ್ ಪಾಲಿಶ್ದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ದಾರಾನು ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಅದ್ಭುತವಾಗಿದೆ ಸ್ನೇಹಿತರೆ ನೆಕ್ಲೆಸ್ಸು. ಬಟ್ ನೆನಪಲ್ಲಿರಲಿ, ತುಂಬ ಕಡಿಮೆ ಸ್ಟಾಕ್ ಇದೆ. ಫಟಾಫಟ್ ಅಂತ ನೀವು ಪೇಮೆಂಟ್ ಮಾಡಿ ತೊಗೋಬೇಕಾಗತ್ತೆ. ರೇಟ್ ಕೇಳೋದಾದರೆ just 300, all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ಅಂದ್ಬಿಟ್ಟು ತರಿಸಿದ್ದೀನಿ ಸ್ನೇಹಿತರೆ. ಒಂದು ಕಸ್ಟಮರು ಯಾವಾಗಲೂ ಡೈಲಿ ಕೇಳ್ತಾ ಇದ್ರು, ಇದೇ ಥರದ್ದು ನನಗೆ ವಂಕಿ ಉಂಗುರ ಬೇಕು ಅಂತ. ಜಸ್ಟ್ ಒಂದು ಟ್ರಯಾಂಗಲ್ ಶೇಪ್ದು ಸ್ಟೋನನ್ನು ಹಾಕಿದ್ದಾರೆ. ಅದು ಬಿಟ್ಟರೆ ಸಂಪೂರ್ಣವಾಗಿ ಎಲ್ಲವೂ ಕೂಡ ಕಾಪರಲ್ಲೇ ಮಾಡಿರುವಂತಹ ಒಂದು ಮೆಟೀರಿಯಲಲ್ಲಿ ವಂಕಿ ಉಂಗುರನ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದೆಲ್ಲದಕ್ಕೂ 1 ಇಯರ್ ವಾರಂಟಿ ಇರುತ್ತೆ. 1 gram gold, all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ 200 ರುಪೀಸ್, ಜಸ್ಟ್ 200 ರೂಪಾಯಿಗೆ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಫಿನಿಶಿಂಗ್ ಇಯರಿಂಗ್ಸ್ನ ತೊಗೊಂಬಂದಿನಿ. ಚಾಂದ್ಬಾಲಿ ಟೈಪಲ್ಲಿ ಇದೆ, ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಮಾತ್ರ. ಕೆಳಗಡೆ ಬಂದು ಒಂದು ಲೇಯರ್ ಪರ್ಲನ್ನು ಹಾಕಿದ್ದಾರೆ ಮತ್ತು ಸಿಂಪಲ್ ಒಂದು ವರ್ಕನ್ನು ಮಾಡಿದ್ದಾರೆ. ಮತ್ತು ಮಿಡ್ಲಲ್ಲಿ ಲಕ್ಷ್ಮಿ ಹಾಕಿ ಅನಂತರ ಹೋಲ್ಡಿಂಗ್ಸ್ ನೋಡಿ ಯಾವ ಥರ ಕೊಟ್ಟಿದ್ದಾರೆ ಅಂತ, ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ. ಮತ್ತು ಮೇಲ್ಗಡೆ ಬಂದ್ಬಿಟ್ಟು ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಇರೋದಿಲ್ಲ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 220 ರುಪೀಸ್ಗೆ ಕೊಡ್ತಾ ಇದ್ದೀವಿ ಒಂದು ಜೊತೆ ಇಯರಿಂಗ್ಸ್ನ. ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮ್ಗೆ 5% ಡಿಸ್ಕೌಂಟ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಮೂವೇಬಲ್ ಸ್ನೇಹಿತರೆ, ಈ ರೀತಿ ಮೂವ್ ಆಗುತ್ತೆ. ಸೊ ಹಾಗಾಗಿ ಹಾಕ್ಕೊಂಡಾಗ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಪುಷಪ್ ಟೈಪ್ ಇರುತ್ತೆ ಮತ್ತು ಪ್ಯೂರ್ ಕಾಪರ್ ಆಗಿರೋದ್ರಿಂದ ಡ್ಯಾಮೇಜಸ್ ಆಗುವಂತಹ ಚಾನ್ಸಸ್ಸೇ ಇಲ್ಲ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಹೆವಿ ಕ್ವಾಲಿಟಿ ಪರ್ಲ್ ಅಂಡ್ ಸ್ಟೋನ್ದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು 6 mm ಪರ್ಲ್ ಹಾಕಿದ್ರೆ ಸುತ್ತಲೂ ಕೂಡ 4 mm ಪರ್ಲನ್ನು ಹಾಕಿದ್ದಾರೆ. ಮತ್ತು ಫುಲ್ಲು ವೈಟ್ ಸ್ಟೋನ್, ಏಡಿ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಮತ್ತು ಡಾರ್ಕ್ ಗ್ರೀನ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಇದೆ. ಮತ್ತು ಇದಕ್ಕೆ ಗೋಲ್ಡನ್ ಪರ್ಲ್ ಅಂತಲೇ ಹೇಳ್ಬೋದು. ಗೋಲ್ಡನ್ ಕ್ರೀಮಿಶ್ ಪರ್ಲನ್ನು ಯೂಸ್ ಮಾಡಿದ್ದಾರೆ. ಅದು ಕೂಡ ತ್ರೀ ಲೇಯರ್ಸು. ಅದ್ಭುತವಾಗಿ ಕಾಣಿಸುತ್ತೆ ಸ್ನೇಹಿತರೆ. ಕತ್ಗೆ ಹಾಕೊಂಡ್ರೆ ಆಲ್ಮೋಸ್ಟ್ 24 ಇಂಚಸ್ ಬರುತ್ತೆ. ಮತ್ತು ಇಯರಿಂಗ್ಸ್ ಕೊಟ್ಟಿದ್ದಾರೆ ಇದಕ್ಕೆ. ಸೇಮ್ ಪೆಂಡೆಂಟ್ ಏನಿದೆಯೋ ಅದೇ ತರಹ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಅದ್ಭುತವಾಗಿದೆ. ಮತ್ತು ಬ್ಯಾಕ್ ಸೈಡ್ ತಿರುಪ ಅಲ್ಲ, ಪುಷಪ್ ಟೈಪ್ ಇರುತ್ತೆ. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲಾನು ಹೆವಿ ಅಂದರೆ ಹೆವಿ ಕ್ವಾಲಿಟಿ ನಕ್ಲೆಸ್ಗಳು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಈ ಥರ ತ್ರೀ ಲೇಯರ್ ಪರ್ಲ್ ಒಂದು ನಕ್ಲೆಸ್ನ ಹಾಕೊಳ್ಳೋದು ಟ್ರೆಂಡಿ ಆಗಿದೆ. 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಮತ್ತು ಇದನ್ನು ನಿಮ್ಮ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಪರ್ಚೇಸ್ ಮಾಡಿ. ಇದರಲ್ಲಿ ಕಲರ್ಸ್ ಸಿಗುತ್ತೆ. ಒಂದು ಡಾರ್ಕ್ ಮೆರೂನಲ್ಲಿದ್ದರೆ ಇನ್ನೊಂದು ಮಿಂಟ್ ಪಿಂಕಲ್ಲಿದೆ. ಇದು ಡಾರ್ಕ್ ಪಿಂಕಲ್ಲಿದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.